ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಈಗ ಎಲ್ಲ ಓಕೆ, ಇನ್ನೊಂದು ಗಳಿಗೆ ಹೀಗೆ ಇರುತ್ತೆ ಎನ್ನೋದಕ್ಕೆ ಬರೋಲ್ಲ. ಈಗಿದ್ದೋರು ಇನ್ನೊಂದು ಗಳಿಗೆ ಅನ್ನುವಷ್ಟರಲ್ಲಿ ಇರೋದೇ ಇಲ್ಲ. ಬದುಕೆ ಅನಿಶ್ಚಿತ. ಇದು ರಾಜಕೀಯಕ್ಕೂ ಅನ್ವಯಿಸುತ್ತೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ರಾಜೀನಾಮೆ ಅನಿರೀಕ್ಷಿತ ಬೆಳವಣಿಗೆ. ಧನ್ಕರ್ಗೆ ಅನಾರೋಗ್ಯ ಇರೋದು ಸತ್ಯ, ಎಂಜಿಯೋಪ್ಲಾಸ್ಟಿ ಆಗಿದ್ದೂ ನಿಜ. ನ್ಯಾಯಾಂಗ ತೀರ್ಪು ವಿರುದ್ಧ ಎತ್ತಿದ ಧ್ವನಿ, ವಿರೋಧ ಪಕ್ಷ ನಾಯಕರ ವಿಡಿಯೋ ಲೇವಡಿ, ಈ ಎಲ್ಲ ಅಪಸವ್ಯಕ್ಕೆ ರಾಜೀನಾಮೆ ಕೊಟ್ರ. ಇತ್ತೀಚಿನ ರಾಜಕೀಯ ಬೆಳವಣಿಗೆಗೆ ಬೇಸತ್ತು ಹೊರ ನಡೆದ್ರ. ಹಾಗಂತ ಉಪರಾಷ್ಟ್ರಪತಿ ಸ್ಥಾನ ಅವಧಿಗೂ ಮುನ್ನ ರಾಜೀನಾಮೆ ಕೊಟ್ಟವರಲ್ಲಿ ಧನಕರ್ ಮೊದಲಿಗರು ಅಲ್ಲ, ಕೊನೆ ಅಂತಲೂ ಅಲ್ಲವೇ ಅಲ್ಲ. ಹಿಂದೆ ನಾಲ್ವರು ಉಪರಾಷ್ಟ್ರಪತಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಕೆಲವರು ರಾಷ್ಟ್ರಪತಿ ಸ್ಥಾನಕ್ಕೆ ಸ್ಪರ್ಧಿಸುವ ನಿಟ್ಟಲ್ಲಿ ರಾಜೀನಾಮೆ ನೀಡಿದರೆ ಮತ್ತಿಬ್ಬರು ನಿಧನ ಉಪರಾಷ್ಟ್ರಪತಿ ಸ್ಥಾನ ತೆರವಾಗಿತ್ತು. ಆದರೆ ಅಧಿವೇಶನ ನಡಿಬೇಕಿದ್ರೇ ರಾಜೀನಾಮೆ ಕೊಟ್ಟ ಪ್ರಥಮ ಉಪರಾಷ್ಟ್ರಪತಿ ಧನ್ಕರ್. ಆರ್ಟಿಕಲ್ ಸಿಕ್ಸ್ಟಿ ಸಿಕ್ಸ್ ಮತ್ತು ಸಿಕ್ಸ್ಟಿ ಏಯ್ಟ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಉಪರಾಷ್ಟ್ರಪತಿ ಸ್ಥಾನ ಖಾಲಿಯಾದ ಆರು ತಿಂಗಳ ಒಳಗೆ ಚುನಾವಣೆ ನಡೆಸಬೇಕು. ಯಾಕೆಂದರೆ ಉಪರಾಷ್ಟ್ರಪತಿ ರಾಜ್ಯಸಭಾಪತಿಯೂ ಹೌದು. ಹಾಗಾದರೆ ಮುಂದಿನ ಉಪರಾಷ್ಟ್ರಪತಿ ಯಾರು? ಮೈತ್ರಿಕೂಟ ಅಭ್ಯರ್ಥಿಗೆ ಬಿ ಜೆ ಪಿ ಅವಕಾಶ ಕೊಡುತ್ತಾ, ಇಲ್ಲ ಬಿ ಜೆ ಪಿ ತನ್ನ ಬಳಿಯೇ ಉಳಿಸಿಕೊಳ್ಳುತ್ತಾ? ಏನು ಕತೆ ನೋಡೋಣ ಬನ್ನಿ. ಎರಡು ಸಾವಿರದ ಹದಿನೇಳು ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿ ಆಯ್ಕೆಯಾಗಿದ್ದರು. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣೆ ನಂತರ ಬಿ ಜೆ ಪಿ ಮೈತ್ರಿಕೂಟ ಆಶ್ರಿತ. ಎಂತಹ ಸಂದರ್ಭದಲ್ಲಿ ಗಣಿತ ಮತ್ತು ರಾಜಕೀಯ ಒತ್ತಡ ದೃಷ್ಟಿಯಲ್ಲಿ ಮಿತ್ರ ಪಕ್ಷಕ್ಕೆ ಸ್ಥಾನ ಬಿಟ್ಟುಕೊಡುವ ಸಾಧ್ಯತೆಯೂ ಇದೆ. ಬಿ ಜೆ ಪಿ ಮೈತ್ರಿಕೂಟ ಅಂದರೆ G D P, T D P, J D U ಬೆಂಬಲವಿಲ್ಲದೆ ಉಪರಾಷ್ಟ್ರಪತಿ ಆಯ್ಕೆ ಆಗೋಲ್ಲ. ಮೈತ್ರಿ ಪಕ್ಷಕ್ಕೆ ಸಂವಿಧಾನಾತ್ಮಕ ಹುದ್ದೆ ಕೊಟ್ಟರೆ ಭವಿಷ್ಯದ ಮತ ಇಂಜಿನಿಯರಿಂಗ್ ಲೆಕ್ಕಾಚಾರ ಹೊರತಾಗಿಲ್ಲ. ಉಪರಾಷ್ಟ್ರಪತಿ ಸ್ಥಾನಕ್ಕೆ ಗೌರವ ಪ್ರಭಾವ ಇದೆ, ಆದರೆ ನೇರ ಆಡಳಿತ ಹೊಣೆಗಾರಿಕೆ ಇಲ್ಲ, ಅಷ್ಟೇ ವ್ಯತ್ಯಾಸ. ಆದರೆ ಬಹುಮತ ಇಲ್ಲದಿದ್ದರೆ ಬಿ ಜೆ ಪಿ ವಕಫ್ ಕಾಯ್ದೆ ತಂತು. ಹಿಂದಿಗಿಂತಲೂ ಬಿ ಜೆ ಪಿ ಈಗ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ. ಉಪರಾಷ್ಟ್ರಪತಿ ಆಯ್ಕೆ ಕಬ್ಬಿಣದ ಕಡಲೆ ಆಗುವಂತೆ ಕಾಣ್ತಾ ಇಲ್ಲ. ಬಿ ಜೆ ಪಿ ತುಂಬ ಅನುಭವಿಗೆ ಮಣೆ ಹಾಕಿದರೆ ಯಾರತ್ತ ಚಿತ್ತ ಎನ್ನುವುದು ಸ್ಪಷ್ಟವಿಲ್ಲದಿದ್ದರೂ ಬಿ ಜೆ ಪಿ ಹಿರಿಯ ನಾಯಕ ಅಥವಾ ದೊಡ್ಡ ಪಾರ್ಟಿ ಹಿರಿಯ ನಾಯಕರಿಗೆ ಸ್ಥಾನ ಕೊಡುವ ಸಾಧ್ಯತೆ ಹೆಚ್ಚು.
ಬಿಜೆಪಿ ಸಂಪೂರ್ಣ ರಾಜಕೀಯ ಸಹಮತವಿಲ್ಲದೆ ಆಯ್ಕೆ ಸಾಧ್ಯವಿಲ್ಲ. ನಿತೀಶ್ ಕುಮಾರ್ ಒಪ್ಪಬೇಕು, ನಾಯ್ಡು ಓಕೆ ಎನ್ನಬೇಕು. ಈ ಇಬ್ಬರು ನಾಯಕರು ತಮ್ಮ ಪಕ್ಷಕ್ಕೆ ಮಣೆ ಹಾಕಬೇಕು ಅಂತ ಪಟ್ಟು ಹಿಡಿದರೆ ಬಿಜೆಪಿ ತ್ಯಾಗರಾಜ. ಇದೆಲ್ಲದರ ನಡುವೆ ಕರ್ನಾಟಕಕ್ಕೆ ಮೊದಲ ಬಾರಿ ಉಪರಾಷ್ಟ್ರಪತಿ ಪಟ್ಟ ಸಿಗುತ್ತಾ? ಕೆನರಾ ಕ್ಷೇತ್ರ ಮಾಜಿ ಸಂಸದ ಅನಂತಕುಮಾರ್ ಹೆಗಡೆ ಹೆಸರು ಮುನ್ನೆಲೆಗೆ. ಪಕ್ಕ ಆರ್ ಎಸ್ ಎಸ್ಸಿಗ ಫೈರ್ ಬ್ರ್ಯಾಂಡ್ ಅಂತ ಅನಂತಕುಮಾರ್ ಹೆಗಡೆ ಆಯ್ಕೆಯಾದರೂ ಅಚ್ಚರಿಯಲ್ಲ. ಉಪಸಭಾಪತಿ ಹರಿವಂಶ್ ನಾರಾಯಣ್ ಸಿಂಗ್ ಹೆಸರು ಮುಂಚೂಣಿಯಲ್ಲಿದೆ. ಹರಿವಂಶ್ ಆಯ್ಕೆಯಾದರೆ ನಿತೀಶ್ ಕುಮಾರ್ ಖುಷು, ಬಿಹಾರ್ ಚುನಾವಣೆಗೂ ಪ್ಲಸ್ಸು. ಅನಂತಕುಮಾರ್ ಹೆಗಡೆ ಹಿರಿಯ ರಾಜಕಾರಣಿ, ಕೆನರಾ ಕ್ಷೇತ್ರದಿಂದ ಐದು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಉತ್ತಮ ವಾಗ್ಮಿ. ಆದರೆ ಪಕ್ಷ ರಾಜಕೀಯ ಲೆಕ್ಕಾಚಾರ ಬೇರೆಯವರಿಗೂ ಅವಕಾಶ ಕೊಡಲೂಬಹುದು. ಉಪರಾಷ್ಟ್ರಪತಿ ಸ್ಥಾನ ಯಾರಿಗೆ ಎನ್ನುವುದು ಮತ ಇಂಜಿನಿಯರ್, ಮೈತ್ರಿಕೂಟ ಒತ್ತಡ ಮತ್ತು ಸಂವಿಧಾನ ಗಂಭೀರತೆ ಮಿಶ್ರಣ ಮೇಲೆ ನಿರ್ಧರಿತ. ಬಿಜೆಪಿ ಮೈತ್ರಿಕೂಟ ಬಲಪಡಿಸಲು ಉಪರಾಷ್ಟ್ರಪತಿ ಹುದ್ದೆ ಬಿಟ್ಟುಕೊಡುವ ಸಾಧ್ಯತೆ ಖಂಡಿತ ಇದೆ. ಆದರೆ ಯಾರಿಗೆ ಕೊಡ್ತಾರೆ ಎನ್ನುವುದು ಆಂತರಿಕ ರಾಜಕೀಯ ಒಪ್ಪಂದದ ವಿಷಯ. ಹರಿವಂಶ್ ನಾರಾಯಣ್ ಸಿಂಗ್ ಬಿಹಾರ ಜೆಡಿಯು ಪಕ್ಷದ ಹಿರಿಯ ನಾಯಕ. ಎರಡು ಬಾರಿ ರಾಜ್ಯಸಭಾ ಸಭಾಪತಿಯಾಗಿ ಆಯ್ಕೆಯಾಗಿದ್ದಾರೆ. ಮೊದಲು ಅಂದರೆ ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಮರು ಆಯ್ಕೆ. ಶಿಸ್ತಿನ ಮನುಷ್ಯ, ಸಂವಿಧಾನ ಪಾಲನಾ ವ್ಯಕ್ತಿ, J D U N D A ಮೈತ್ರಿಕೂಟದ ಭಾಗ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೆಲ ಕಾಲ J D U N D A ಬಿಟ್ಟು ಹೋಗಿತ್ತು. I N D I A ಕೂಟ ಕಟ್ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಳಿಕ ಮತ್ತೆ ಎನ್ ಡಿ ಎಗೆ ಬೆಂಬಲ. ಬಿಹಾರ್ ಚುನಾವಣೆ ಕಣ್ಣ ಮುಂದಿರೋದ್ರಿಂದ ಹರಿವಂಶ್ ಉಪರಾಷ್ಟ್ರಪತಿಯಾದರೆ ಅಚ್ಚರಿಯಲ್ಲ. ಹರಿವಂಶ್ ವಿವಾದಗಳಿಂದ ದೂರ, ಸಜ್ಜನ, ಶಿಸ್ತಿನ ವ್ಯಕ್ತಿ. ಜೆ ಡಿ ಯು ಪ್ರಮುಖ ಮೈತ್ರಿಕೂಟ ಪಾರ್ಟಿ ಬಿಹಾರದಲ್ಲಿ ಎನ್ ಡಿ ಎ ಬಲವರ್ಧಿಸಲು ವೋಟ್ ಲೆಕ್ಕಾಚಾರ ಆಯ್ಕೆ ಹಿಂದಿದೆ. ಎನ್ ಡಿ ಎ ಬಹುಮತವಿಲ್ಲದ ಪರಿಸ್ಥಿತಿಯಲ್ಲಿ ಮೈತ್ರಿಕೂಟದ ಬಲಿಷ್ಠ ಪಕ್ಷಕ್ಕೆ ಸಾಂವಿಧಾನಿಕ ಹುದ್ದೆ ನೀಡುವುದು ಒಳ್ಳೆಯ ರಾಜಕೀಯ ತಂತ್ರವೂ ಹೌದು. ಬೇರೆ ಆಕಾಂಕ್ಷೆಗಳಿಲ್ಲ ಅಂತಲ್ಲ, ಆದರೆ ಹರಿವಂಶ್ ಈಗಾಗಲೇ ಎರಡು ಬಾರಿ ರಾಜ್ಯಸಭಾ ಉಪಸಭಾಪತಿ ಆಗಿರುವ ಹಿನ್ನೆಲೆ ಅವರ ಸ್ವಾಭಾವಿಕ ರಾಷ್ಟ್ರಪತಿ ಹುದ್ದೆಗೆ ಪೈಪೋಟಿಯಲ್ಲಿದ್ದಾರೆ. ಇನ್ನು ಧನಕರ್ ರಾಜೀನಾಮೆ ನೈಜ ಕಾರಣ ಏನು? ವಿರೋಧ ಪಕ್ಷಗಳ ಅಸಹಕಾರ, ರಾಜಕೀಯ ಒತ್ತಡ, ಅವಿಶ್ವಾಸ ಬೆದರಿಕೆ, ಸುಪ್ರೀಂ ಕೋರ್ಟ್ ತೀರ್ಪು ಧನಕರ್ ಸ್ಥಾನದಿಂದ ಹಿಂದೆ ಸರಿಯುವ ಮನಸ್ಸು ಮಾಡಿದ್ರ. ರಾಜ್ಯಸಭೆಯಲ್ಲಿ ನೀವು ಕೇವಲ ಚೇರ್ಪರ್ಸನ್, ನಮ್ಮ ಹಾಗೆ ಅಂತ ರಾಜ್ಯಸಭಾ ಸದಸ್ಯೆ ಜಯಬಾದುರಿ ಅವಮಾನಿಸಿದರು. ಕಲಾಪ ನಡೆಸೋದು ಅಂದರೆ ಅದೊಂದು ಕಬ್ಬಿಣದ ಕಡಲೆ. ಇದೆಲ್ಲ ಧನಕರ್ ಹಿಂದೆ ಸರಿಯುವಂತೆ ಮಾಡಿತ.
ರಾಷ್ಟ್ರಪತಿಗಳಿಗೆ ಆದೇಶ ಮಾಡಿದ ಸುಪ್ರೀಂ ಕೋರ್ಟ್ ವಿರುದ್ಧ ಧನ್ಕರ್ ಗಂಟಲು ದೊಡ್ಡದು ಮಾಡಿದ್ದು, ನ್ಯಾಯಾಲಯದ ಮೂಗು ತೂರಿಸುವಿಕೆ ಉಸಿರು ಕಟ್ಟಿದಂತಾಗುತ್ತದೆ ಅಂತ ಹೇಳಿದರು. ಹಾಗೆ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಮನೆಯಲ್ಲಿ ಮೂಟೆ ಮೂಟೆ ಹಣ ಸಿಕ್ಕರೂ ಎಫ್ ಐ ಆರ್ ಹಾಕೋದಕ್ಕೆ ಆಗಿಲ್ಲ ಎನ್ನುವ ನೋವಿತ್ತು. ಇದೆಲ್ಲ ಧನ್ಕರ್ ಪಕ್ಕಕ್ಕೆ ಸರಿವಂತೆ ಮಾಡಿತ. ಇನ್ನು ವಿರೋಧ ಪಕ್ಷದ ಸದಸ್ಯರು ಸಮಾವೇಶದಲ್ಲಷ್ಟೇ ಅಲ್ಲದೆ ಧನಕರ್ ಹಾವಭಾವ, ನಡಿಗೆ ಅನುಕರಣೆ ವಿಡಿಯೋ ಮಾಡಿ ಖುಷಿಪಟ್ಟಿದ್ದರು. ಈ ಘಟನೆ ಅವರ ಮಾನಸಿಕವಾಗಿ ನೋಯಿಸಿತ್ತು. ರಾಜ್ಯಸಭೆಯೊಳಗಿನ ನಿರಂತರ ವ್ಯತ್ಯಾಸ, ಚರ್ಚೆ ನಿರ್ಬಂಧಿತ ಸಂದರ್ಭ ಟೀಕೆಗೆ ಒಳಗಾಗಿದ್ದರು. ಕೆಲವು ಪ್ರತಿಪಕ್ಷ ಇವರ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿತ್ತು. ಹಾಗಂತ ಧನ್ಕರ್ ಏನು ಹೆದರು ಪುಕ್ಕರಲ್ಲ. ಬಂಗಾಳ ರಾಜ್ಯಪಾಲರಾಗಿದ್ದ ಕಾಲದಲ್ಲಿ ದೀದಿ ವಿರುದ್ಧ ಗುಟುರು ಹಾಕಿದ್ರು. ಬಂಗಾಳ ಹಿಂಸೆ ದೊಂಬಿ ಹಿನ್ನೆಲೆಯಲ್ಲಿ ಬೈಕಲ್ಲಿ ಮನೆ ಮನೆಗೆ ಹೋಗಿ ನೊಂದವರಿಗೆ ಧೈರ್ಯ ಹೇಳಿದರು. ಹಾಗೆ ದೀದಿ ಆಡಳಿತದ ವಿರುದ್ಧ ಧನ್ಕರ್ ವರದಿ ರಾಷ್ಟ್ರಪತಿಗೆ ಸಲ್ಲಿಸಿದರು. ಅಪಹಾಸ್ಯ ವಿಡಿಯೋ, ತೀವ್ರ ಟೀಕೆ, ರಾಜಕೀಯ ಸಣ್ಣ ಸಿಡಿಲು, ಆದರೆ ಅಷ್ಟೇನೂ ಅಲ್ಲದಂತೆ ಭಾಸವಾಗುವ ವಿಚಾರ ಕೆಲವೊಮ್ಮೆ ರಾಜೀನಾಮೆಗೆ ಪೂರಕವಾಗಿ ಕೆಲಸ ಮಾಡುತ್ತೆ. ಆದರೆ ಧನ್ಕರಿಗೆ ಅನಾರೋಗ್ಯ ಇದ್ದಿದ್ದಂತೂ ಹೌದು. ಉಪರಾಷ್ಟ್ರಪತಿ ಹುದ್ದೆ ಐದು ವರ್ಷ ಅವಧಿ ಇದ್ದರೂ ನಾಲ್ಕು ಮಂದಿ ಉಪರಾಷ್ಟ್ರಪತಿಗಳು ಅವಧಿ ಪೂರ್ಣಗೊಳಿಸಿಲ್ಲ. ಇಬ್ಬರು ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಿದರು ರಾಜೀನಾಮೆ ನೀಡಿದ್ದರೆ, ಒಬ್ಬರು ಅಧಿಕಾರದಲ್ಲಿದ್ದಾಗಲೇ ನಿಧನರಾಗಿದ್ದರು, ಮತ್ತೊಬ್ಬರು ಅನಾರೋಗ್ಯ ಕಾರಣ ರಾಜೀನಾಮೆ ನೀಡಿದ್ದರು. ಮೇ ಹದಿಮೂರು ಸಾವಿರದ ಒಂಬೈನೂರ ಅರವತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತು ಉಪರಾಷ್ಟ್ರಪತಿಯಾಗಿದ್ದ ವಿ ವಿ ಗಿರಿ ರಾಷ್ಟ್ರಪತಿ ಚುನಾವಣೆಗೆ ರಾಜೀನಾಮೆ. ಆಗಿನ ರಾಷ್ಟ್ರಪತಿ ಜಾಕೀರ್ ಹುಸೇನ್ ಆಕಸ್ಮಿಕ ನಿಧನ ನಂತರ ರಾಷ್ಟ್ರಪತಿ ಚುನಾವಣೆಗಾಗಿ ಗಿರಿ ಉಪರಾಷ್ಟ್ರಪತಿ ಮತ್ತು ಹಂಗಾಮಿ ರಾಷ್ಟ್ರಪತಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದಿದ್ದರು. ರಾಷ್ಟ್ರಪತಿ ಸ್ಥಾನಕ್ಕಾಗಿ ಹುದ್ದೆಗೆ ರಾಜೀನಾಮೆ ನೀಡಿದ ಮೊದಲ ವ್ಯಕ್ತಿ ಗಿರಿ. ಆಗಸ್ಟ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡು ಸಾವಿರದ ಎರಡು ಜುಲೈ ಇಪ್ಪತ್ತೇಳರ ತನಕ ಕೃಷ್ಣಕಾಂತ್ ಉಪರಾಷ್ಟ್ರಪತಿ. ಅಧಿಕಾರದಲ್ಲಿದ್ದಾಗಲೇ ನಿಧನರಾದ ಏಕೈಕ ರಾಷ್ಟ್ರಪತಿ. ತಮ್ಮ ಐದು ವರ್ಷ ಅವಧಿ ಪೂರ್ಣಗೊಳಿಸಲು ಒಂದು ತಿಂಗಳಿಗಿಂತಲೂ ಕಡಿಮೆ ಸಮಯ ಬಾಕಿ ಇದ್ದಾಗ ನಿಧನ. ಎರಡು ಸಾವಿರದ ಎರಡು ಆಗಸ್ಟ್ ಹತ್ತೊಂಬತ್ತರಿಂದ ಎರಡು ಸಾವಿರದ ಏಳು ಜುಲೈ ಇಪ್ಪತ್ತೊಂದರ ತನಕ ಭೈರವ್ ಸಿಂಗ್ ಶೇಖಾವತ್ ಉಪರಾಷ್ಟ್ರಪತಿ. ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸಿದರು. ಉಪರಾಷ್ಟ್ರಪತಿ ಸ್ಥಾನಕ್ಕೆ ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಏಳರಂದು ರಾಜೀನಾಮೆ ನೀಡಿದರು. ಎನ್ ಡಿ ಎ ಅಭ್ಯರ್ಥಿಯಾದರೆ ಪ್ರತಿಭಾ ಸಿಂಗ್ ಪಾಟೀಲ್ ವಿರುದ್ಧ ಸೋತರು. ಈಗ ಧನಕರ್ ಸರದಿ. ಜಗದೀಪ್ ಧನ್ಕರ್ ಅವಧಿ ಪೂರ್ಣಗೊಳಿಸದ ನಾಲ್ಕನೇ ರಾ ಉಪರಾಷ್ಟ್ರಪತಿ. ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ತಮ್ಮ ಪದವಿಗೆ ರಾಜೀನಾಮೆ ನೀಡಿದ್ದಾರೆ. ರಾಜೀನಾಮೆ ಪತ್ರದಲ್ಲಿ ಆರೋಗ್ಯ ಸಮಸ್ಯೆ, ವೈದ್ಯಕೀಯ ಸಲಹೆ ಕಾರಣ ಅಂತ ಉಲ್ಲೇಖಿಸಿದ್ದಾರೆ. ಇದು ಭಾರತದ ಉಪರಾಷ್ಟ್ರಪತಿಯೊಬ್ಬರು ಆರೋಗ್ಯದ ಕಾರಣ ನೀಡಿ ರಾಜೀನಾಮೆ ನೀಡಿದ ಭಾರತದ ಮೊದಲ ಉಪರಾಷ್ಟ್ರಪತಿ.
ಜಗದೀಪ್ ಧನ್ಕರ್ ನ್ಯಾಯಾಂಗ ಕಾರ್ಯವೈಖರಿ ಕುರಿತು ಮಾಡಿದ ಟೀಕೆ ತೀವ್ರ ರಾಜಕೀಯ ವಿವಾದಕ್ಕೆ ಕಾರಣ. ಪ್ರತಿಪಕ್ಷ ಧನ್ಕರ್ ಹೇಳಿಕೆ ಖಂಡಿಸಿ ನ್ಯಾಯಾಂಗ ವ್ಯವಸ್ಥೆ ದುರ್ಬಲಗೊಳಿಸುವ ಪ್ರಯತ್ನ ಎಂದಿದ್ದರು. ಸಂವಿಧಾನ ನಮ್ಮೆಲ್ಲರ ಅಡಿಪಾಯ, ನ್ಯಾಯಾಂಗ ಅದರ ಪ್ರಮುಖ ಸ್ತಂಭಗಳಲ್ಲಿ ಒಂದು. ಅದರ ಮೇಲೆ ನಡೆಯುವ ಯಾವುದೇ ದಾಳಿ ಪ್ರಜಾಪ್ರಭುತ್ವದ ಮೇಲೆ ನಡೆಯುವ ದಾಳಿ ಎಂದು ವಾಗ್ದಾಳಿ ನಡೆಸಿತು. ಧನ್ಕರ್ ಇತ್ತೀಚೆಗೆ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ನಡಾವಳಿಗೆ ನ್ಯಾಯಾಂಗ ಅಂಕುಶ ಹಾಕಿರುವುದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದರು. ಏಪ್ರಿಲ್ ಹದಿನೇಳು ರಾಜ್ಯಸಭೆ ಆರನೇ ಇಂಟರ್ನ್ಗಳ ಬ್ಯಾಚ್ನಲ್ಲಿ ಮಾತನಾಡಿದ ಧನ್ಕರ್, ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ನಡಾವಳಿ ನ್ಯಾಯಾಂಗ ನಿರ್ಧರಿಸುವ ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಇಲ್ಲ. ಇಷ್ಟೆಲ್ಲ ಆದರೂ ನ್ಯಾಯಾಂಗ ಕಾರ್ಯವೈಖರಿ ಪ್ರಶ್ನೆ ಮಾಡಬಾರದು ಏಕೆ ಅಂತ ಪ್ರಶ್ನಿಸಿದ್ದರು. ರಾಷ್ಟ್ರಪತಿಗೆ ಕಾಲಮಿತಿ ನಿಗದಿಪಡಿಸಿದ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಆಕ್ಷೇಪ ವ್ಯಕ್ತಪಡಿಸಿದ ಜಗದೀಪ್ ಧನ್ಕರ್ ತಮಿಳುನಾಡು ಆಡಳಿತಾರೂಢ ಡಿಎಂಕೆ ಟೀಕಿಸಿತ್ತು. ರಾಷ್ಟ್ರಪತಿಗೆ ಕಾಲಮಿತಿ ನಿಗದಿ ಮಾಡುವ ಕ್ರಮ ಸಂಸತ್ತಿಗೂ ಮಿಗಿಲಾದ ವರ್ತನೆ ಎಂದು ಧನ್ಕರ್ ಆಕ್ಷೇಪ ವ್ಯಕ್ತಪಡಿಸಿದ್ದರು. ಪ್ರಜಾತಾಂತ್ರಿಕ ಶಕ್ತಿ ಗುರಿಯಾಗಿಸಿಕೊಂಡು ಸುಪ್ರೀಂ ಕೋರ್ಟ್ ಅಣ್ವಸ್ತ್ರ ಕ್ಷಿಪಣಿ ಪ್ರಯೋಗಿಸುವಂತಿಲ್ಲ ಎಂದು ಧನಕರ್ ಹೇಳಿದರು. ಧನಕರ್ ಕಲಾಪ ನಡೆಯುತ್ತಿರುವಾಗಲೇ ಉಪರಾಷ್ಟ್ರಪತಿ ಮತ್ತು ರಾಜ್ಯಸಭಾ ಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ನೀಡಿರುವುದಾಗಿ ಘೋಷಿಸಿ ಅಚ್ಚರಿಗೊಳಿಸಿದರೆ, ಅದಕ್ಕೆ ಮೊದಲು ನ್ಯಾಯಮೂರ್ತಿ ಯಶವಂತ ವರ್ಮಾ ನಿವಾಸದಲ್ಲಿ ಸುಟ್ಟು ಹೋದ ನಗದು ಪತ್ತೆ ಪದಚ್ಯುತಿಗೊಳಿಸುವ ಪ್ರಸ್ತಾಪಕ್ಕಾಗಿ ವಿರೋಧ ಪಕ್ಷಗಳ ಪ್ರಾಯೋಜಿತ ನೋಟಿಸ್ ಜಗದೀಪ್ ಧನ್ಕರ್ಗೆ ಸಲ್ಲಿಸಿದರು. ಧನ್ಕರ್ ಮುಂದಿನ ಕ್ರಮಕ್ಕೆ ಪ್ರಧಾನ ಕಾರ್ಯದರ್ಶಿಗೆ ಸೂಚನೆ ನೀಡಿ ರಾಜ್ಯಸಭೆಗೆ ಆಯ್ಕೆಯಾದ ಮತ್ತು ನಾಮನಿರ್ದೇಶಿತ ಸದಸ್ಯರಿಗೆ ಪ್ರಮಾಣ ವಚನ ಬೋಧಿಸಿದರು. ವ್ಯವಹಾರ ಸಲಹಾ ಸಮಿತಿ ಸಭೆ ಅಧ್ಯಕ್ಷತೆ ವಹಿಸಿದರು. ಸರ್ಕಾರ ಹೇಳಿಕೆ ಪ್ರಕಾರ ಜಗದೀಪ್ ಧನ್ಕರ್ ಜೈಪುರಕ್ಕೆ ಭೇಟಿ ನೀಡಿ ರಾಮ್ಬಾಗ್ ಅರಮನೆಯಲ್ಲಿ Confederation of Real Estate Developers Association of ಇಂಡಿಯಾಗೆ ಆಯ್ಕೆಯಾದ ಸಮಿತಿ ಸದಸ್ಯರಿಗೆ ಸಮಿತಿ ಸದಸ್ಯರೊಂದಿಗೆ ಸಂವಾದ ನಡೆಸಬೇಕಿತ್ತು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ರವಾನಿಸಿದ ರಾಜೀನಾಮೆ ಪತ್ರದಲ್ಲಿ ಪಡೆದ ಅಮೂಲ್ಯ ಅನುಭವ ಮತ್ತು ಒಳನೋಟಗಳಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಜಗದೀಪ್ ಜಗದೀಪ್ ಧನ್ಕರ್ ಇತ್ತೀಚೆಗೆ ದೆಹಲಿ ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಆಂಜಿಯೋಪ್ಲಾಸ್ಟಿಗೆ ಒಳಗಾಗಿದ್ದರು. ತಿಂಗಳ ಆರಂಭದಲ್ಲಿ ಧನ್ಕರ್ ಸರಿಯಾದ ಸಮಯದಲ್ಲಿ ನಿವೃತ್ತಿಯಾಗುವುದಾಗಿ ಘೋಷಿಸಿದ್ದರು. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ನಿವೃತ್ತಿ ಹೊಂದುತ್ತೇನೆ ಎಂದು ದೆಹಲಿ ಜವಾಹರಲಾಲ್ ನೆಹರು ವಿಶ್ವವಿದ್ಯಾಲಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹೇಳಿಕೊಂಡಿದ್ದರು. ಜಗದೀಪ್ ಧನ್ಕರ್ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಸತ್ತು ಶ್ರೇಷ್ಠ ಎಂದು ಹೇಳುವ ಮೂಲಕ ನ್ಯಾಯಾಂಗದೊಂದಿಗೆ ಸಂದರ್ಶಕರ ಜಟಾಪಟಿಗೆ ಕಾರಣರಾಗಿದ್ದರು. ಸದ್ಯ ನಿಯಮಗಳ ಪ್ರಕಾರ ಉಪರಾಷ್ಟ್ರಪತಿ ಸ್ಥಾನ ತುಂಬಲು ಮುಂದಿನ ಆರು ತಿಂಗಳ ಒಳಗೆ ಚುನಾವಣೆ ನಡೆಸಬೇಕು. ಆದಾಗ್ಯೂ ಉಪರಾಷ್ಟ್ರಪತಿ ಆಯ್ಕೆ ಆಗುವವರೆಗೆ ರಾಜ್ಯಸಭೆ ಉಪಾಧ್ಯಕ್ಷ ಸದನದ ಕಲಾಪ ನಿರ್ವಹಿಸಲಿದ್ದಾರೆ. ಆದರೆ ಒಂದಂತೂ ಸತ್ಯ, ರಾಜೀನಾಮೆ ದಿಢೀರ್ ನಿರ್ಧಾರವ. ಧನ್ಕರ್ ರಾಜೀನಾಮೆ ನಂತರ ರಾಜಕೀಯ ವಿವಾದ ಭುಗಿಲೆದ್ದಿದೆ. ನಿರ್ಣಾಯಕ ವ್ಯವಹಾರ ಸಮಿತಿ ಸಭೆಗೆ ಬಿ ಎ ಸಿ ಸಚಿವರು ಬಾರದಿರುವುದೇ ಕಾರಣ ಅಂತ ಕಾಂಗ್ರೆಸ್ ಮೊಸರಲ್ಲಿ ಕಲ್ಲು ಹುಡುಕುವ ಪ್ರಯತ್ನ ಮಾಡ್ತಾ ಇದೆ. ಕಾಂಗ್ರೆಸ್ ತನ್ನ ಕಾಲು ಬುಡದಲ್ಲಿ ಗೊಬ್ಬರ ಗುಂಡಿ ಇದ್ದರೂ ಇನ್ನೊಬ್ಬರ ಕಡೆ ಬಗ್ಗಿ ನೋಡುವ ಚಾಳಿ. ಹೊಸ ವರ್ಷ ಏನಪ್ಪ ಅಂದರೆ ಉಪ ಉಪರಾಷ್ಟ್ರಪತಿ ಆಗ್ತಾರ? ಬಿಹಾರ ಚುನಾವಣೆ ನಂತರ ನಿತೀಶ್ ಕುಮಾರ್ ಸಿ ಎಂ ಪಟ್ಟಕ್ಕೆ ಪಟ್ಟು ಹಿಡಿಯುವ ಸಾಧ್ಯತೆ ಇದೆ. ಅದಕ್ಕಾಗಿ ಬಿಹಾರ ಸಿ ಎಂ ಪಟ್ಟ ಬಿ ಜೆ ಪಿಗಾಗಿ ನಿತೀಶ್ ಕುಮಾರ್ ಉಪಾಧ್ಯಕ್ಷ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದರೂ ಅಚ್ಚರಿಯಿಲ್ಲ. ಹಾಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೆಸರು ತೇಲಿ ಬರ್ತಾನೂ ಇದೆ. ಮೋದಿ ಕ್ಯಾಂಪಲ್ಲಿ ಗುರುತಿಸಿಕೊಂಡ ಆಪರೇಷನ್ ಸಿಂಧೂರ್ ತಂಡದ ಮುಂಚೂಣಿ ಕಾಂಗ್ರೆಸ್ ನಾಯಕ ಸಂಸದ ಶಶಿ ತರೂರ್ ಉಪಾಧ್ಯಕ್ಷ ಪಟ್ಟಕ್ಕೇರಿಸಿ ಬಿ ಜೆ ಪಿ ಕೇರಳ ಚುನಾವಣೆ ಎದುರಿಸುತ್ತಾ ಜೆ ಪಿ ನಡ್ಡಾ ಆಗ್ತಾರಾ? ಗೆಳೆಯರೇ, ಧನ್ಕರ್ ರಾಜೀನಾಮೆ ನಿರ್ಧಾರ ಸರಿಯಾ? ಏನಾದರೂ ಒತ್ತಡ ಇತ್ತ? ಅನಾರೋಗ್ಯವೇ ರಾಜೀನಾಮೆಗೆ ಕಾರಣವ? ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.